ಸೊ ಅಲ್ಲಿಗೆ ನನಗೆ ಬಂದಿದ್ದು ಟೋಟಲ್ ಅರ್ನಿಂಗ್ಸು ಈ ಆರ್ಡ್ರಲ್ಲಿ ಟ್ವೆಂಟಿ ಏಯ್ಟ್ ರುಪೀಸ್. ರೋಡ್ ಸರಿ ಇದ್ದರೆ ಎಷ್ಟು ಬೇಗ ಬೇಕಾದ್ರೂ ಹೋಗ್ಬೋದು, ರೋಡ್ ಸರಿ ಇಲ್ಲ ಅಂದರೆ ಸುಮ್ಮನೆ ಟೈಮು ವೇಸ್ಟು. ನೋಡಿ, ಡೆಲಿವರಿ ಜಾಬು ಹೇಳ್ತೀವಷ್ಟೇ, ಅಷ್ಟೊಂದು ಈಸಿ ಇರಲ್ಲ. ಅಲ್ಲಿ ನಮಗೆ ಬಂದಿದ್ದು ಟೋಟಲ್ ಫಾರ್ಟಿ ಟೂ ರುಪೀಸ್. ನಾನಿದ್ದಿದ್ದ ಪ್ಲೇಸಿಂದ ಪಿಕಪ್ ಲೊಕೇಶನ್ ಬಂದ್ಬಿಟ್ಟು ಒನ್ ಪಾಯಿಂಟ್ ತ್ರೀ ಕಿಲೋಮೀಟರ್ಸ್ ಇತ್ತು. ಅಲ್ಲಿಂದ ಪಿಕ್ ಮಾಡಿದ್ಮೇಲೆ ಕಸ್ಟಮರ್ ಲೊಕೇಶನ್ ಬಂದ್ಬಿಟ್ಟು ತ್ರೀ ಪಾಯಿಂಟ್ ಸೆವೆನ್ ಕಿಲೋಮೀಟರ್ಸ್ ಇತ್ತು. ಸೊ ಎರಡು ಸೇರಿ ಐದು ಕಿಲೋಮೀಟರ್. ಓಕೆ, ಐದು ಕಿಲೋಮೀಟ್ರ್ ಹೋಗೋಕ್ಕೆ ಈಗ ಇನ್ನೂ ಎರಡು ಮೂರು kilometre, okay, two point five two point six kilometres ಇದೆ. ಸೊ ನಾನು ಆರ್ಡ್ರು ತಗೊಂಡಿದ್ದು nine fifty five fifty six ಸಮಥಿಂಗಿಗೆ. ಈಗ ನೋಡಿ ಟೈಮು ಟೆನ್ ಟ್ವೆಂಟಿ ತ್ರೀ ಆಗಿದೆ, ಇನ್ನೂ ಆರ್ಡರ್ ಡೆಲಿವರಿ ಮಾಡೋಕ್ಕಾಗಿಲ್ಲ. ಯಾಕಂದರೆ ಒಂದು ಟ್ರಾಫಿಕ್ಕು, ಇನ್ನೊಂದು ರೋಡ್ ನೋಡಿ ಹೆಂಗಿದೆ. ಸೊ ಕಸ್ಟಮರ್ ಅಡ್ರೆಸ್ಸು ಸಾರಾ ಪ್ರಕೃತಿ ಬಿಲ್ಡಿಂಗು. ಸೊ ಇದೇ ಬಿಲ್ಡಿಂಗು. ಸೊ ಈಗ ಅಲ್ಲೋಗಿ ಸಾರಾ ಪ್ರಕೃತಿ ಡೋರ್ ನಂಬರ್ ಎಸ್ ಟು ಅಲ್ಲಿಗೆ. ಹಲೋ ಹಲೋ ಕಂಪ್ಲೀಟ್ ಕರು. ಓಕೆ ಓಕೆ. ಸೊ ಒಂದೊಂದು ಸತಿ ಕಸ್ಟಮರ್ ಹತ್ರ ನೀವು ಕೊಡೋಕ್ಕಿರುತ್ತೆ. ಈಗ ಸದ್ಯಕ್ಕೆ ನಾನು ಅಲ್ಲೇ ಅವರು ಕಸ್ಟಮರಿಗೆ ಕಾಲ್ ಮಾಡಿದಾಗ ಸೆಕ್ಯೂರಿಟಿ ಗಾರ್ಡ್ ಹತ್ರ ಕೊಡಿ ಅಂದರು. ಸೊ ಅವ್ರಿಗೆ ಕೊಟ್ಟೆ. ಒಂದು ಸತಿ ಕೊಟ್ಟಾದಮೇಲೆ ಡೆಲಿವರಿ ಕಂಪ್ಲೀಟ್ ಆದ ಅಂತ ಕೊಡಬೇಕು. ಎಸ್ ಕನ್ಫರ್ಮ್ ಅಂತ ಕೊಟ್ಟರೆ ಸೊ ನೆಕ್ಸ್ಟು ಅಲ್ಲಿಗೆ ಒಂದು ಆರ್ಡ್ರ್ ಕಂಪ್ಲೀಟ್. ಓಕೆ, ಸೊ ಅಲ್ಲಿಗೆ ನನಗೆ ಬಂದಿದ್ದು ಟೋಟಲ್ ಅರ್ನಿಂಗ್ಸು ಈ ಆರ್ಡ್ರಲ್ಲಿ ಟ್ವೆಂಟಿ ಏಯ್ಟ್ ರುಪೀಸ್. ಓಕೆ, ಇಪ್ಪತ್ತೆಂಟು ರೂಪಾಯಿ ಬಂತು. ಬಟ್ ನನಗೆ ತಗೊಂಡಿದ್ದ time forty five minutes almost. ಹ್ಞೂ ಸೊ ಒಂದು ಆರ್ಡ್ರ್ ಒಂದು ಒಂದು ನಿಮಿಷಕ್ಕೆ ಒಂದು ರೂಪಾಯಿನೂ ಬರಲಿಲ್ಲ ಗುರು. So next go to home page ಕೊಡೋಣ. ನೆಕ್ಸ್ಟ್ ಯಾವ್ದಾರು ಆರ್ಡ್ರ್ ಇದ್ದರೆ ಬರುತ್ತೆ. So searching for order. ಕೆಲವೊಂದು ಸತಿ ಏರಿಯಾನೂ ಡಿಪೆಂಡ್ ಆಗುತ್ತೆ ನೋಡಿ. ಇಲ್ಲಿ ನಿಯರ್ ಬೈ ಈ ಏರಿಯಾ ಇದ್ದರೆ ಅಲ್ಲಿ ಆ ಟ್ರಾಫಿಕಲ್ಲೇ ಸಾಯ್ಬೇಕು ಗುರು. ಬೇರೆ ಯಾವ್ದಾದ್ರು ಸುಮ್ಮನೆ ಯಾವುದಾದ್ರೂ ಅಫೀಷಿಯಲ್ ಏರಿಯಾಗೆ ಹೋಗಿ ಸುಮ್ಮನೆ ಕುತ್ಕೊಬಿಡ್ಬೇಕು, ಅಲ್ಲಿ ನಿಮಗೆ ಬೇಕಾದಷ್ಟು ಆರ್ಡ್ರ್ಗಳು ಸಿಗ್ತವೆ. ಸೊ ಮತ್ತೆ ಇನ್ನೊಂದು ಆರ್ಡ್ರ್ ಬರ್ತಿದೆ, ಅದೇ ಇನ್ಸ್ಟಾಮೀಟಿಂದ. ಸೊ ಈಗ ಅಕ್ಸೆಪ್ಟ್ ಕೊಟ್ಟಿದ್ದೀನಿ, ಮತ್ತೆ ಅದೇ ಜಾಗಕ್ಕೆ ಹೋಗ್ಬೇಕಾ ಅಂತ ಯಾಕೋ. ಸೊ ಮತ್ತೆ ಅದೇ location. So reached pickup location ಕೊಡಬೇಕು, ಅಲ್ಲಿ ಹತ್ರಕ್ಕೆ ಹೋಗಿ ಕೊಡೋಣ. ಇಲ್ಲೇ ಕೊಟ್ಟರೆ ಸ್ಕ್ಯಾನರ್ ಕೇಳುತ್ತೆ, ಹಂಗಾಗಿ.
Sir, verify bag
Seven two five nine.
seven two five nine.
Seven two five nine. हाँ, हो गया।
Okay, thank you. Bag ಇಲ್ದಿರೋದ್ರಿಂದ ನನ್ನ ಪರ್ಸ್ನಲ್ ಬ್ಯಾಗೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಕೂರುತ್ತಾ ಇಲ್ವೋ ಗೊತ್ತಿಲ್ಲ. ಸೊ ಇವಾಗ ಆರ್ಡ್ರ್ ತಗೊಂಡಾಯಿತು. ಇದು ನಾಲ್ಕು ಕಿಲೋಮೀಟ್ರ್ ಇದೆ. ಇದರಲ್ಲಿ ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ. ಹ್ಞೂ ನೋಡೋಣ, ಇನ್ನೋಗಿ ಡೆಲಿವರಿ ಕೊಡೋಣ. ಕಸ್ಟಮರ್ ಲೊಕೇಶನ್ ಫೋರ್ ಕಿಲೋಮೀಟರ್ ಇದೆ. ರೋಡೇ ಸರಿ ಇಲ್ಲ. ನಾ ರೋಡ್ ಸರಿ ಇದ್ದರೆ ಎಷ್ಟು ಬೇಗ ಬೇಕಾದ್ರೂ ಹೋಗ್ಬೋದು. ರೋಡ್ ಸರಿ ಇಲ್ಲ ಅಂದರೆ ಸುಮ್ಮನೆ ಟೈಮು ವೇಸ್ಟು ಆ್ಯಂಡ್ ಗಾಡಿ ಪೆಟ್ರೋಲು ವೇಸ್ಟು, ಬೇಗ ಡೆಲಿವರಿನೂ ಕೊಡೋಕ್ಕಾಗಲ್ಲ. ಕಸ್ಟಮರ್ ಲೊಕೇಶನ್ ಹತ್ರ ನಾವೀಗ ರೀಚ್ ಆಗಿದ್ದೀವಿ. ಸೊ ಇನ್ನೇನು ಕೊಡಬೇಕು ಇಲ್ಲಿ ನೋಡ್ಬೇಕಿನ್ನು. ಸೆಕ್ಯೂರಿಟಿ ಗಾರ್ಡ್ ಹತ್ರ ಒಂದು ಎಂಟ್ರಿ ಮಾಡಿಸಿ ಅದನ್ನು ಇಲ್ಲೇ ತಗೋತಾರ ಇಲ್ಲ ನಾವೇ ಹೋಗಿ ಕೊಟ್ಟು ಬರ್ಬೇಕಾ ಅಂತ ನೋಡಬೇಕು. ಅಣ್ಣ Swiggy D block ninth floor, D block ಇದ್ದಾರೆ ಉದರ್. ಕೆಲವೊಂದು ನೋಡಿ ಅವರೇ ಸೆಕ್ಯೂರಿಟಿ ಗಾರ್ಡ್ ಕೈಲಿ ಇಸ್ಕೋತಾರೆ, ಇನ್ನು ಕೆಲವೊಂದು ನಾವೇ ಕೊಡಬೇಕಾಗುತ್ತೆ ತಗೋಗಿ. So D nine D block nine one zero. So D block, okay, ninth floor. ನೋಡಿ ಡೆಲಿವರಿ ಜಾಬು ಹೇಳ್ತೀವಷ್ಟೇ, ಅಷ್ಟೊಂದು ಈಸಿ ಇರಲ್ಲ. ಸೊ ಇನ್ನೂ ನೋಡಿ ಎರಡು ಆರ್ಡ್ರ್ ಇನ್ನೂ ನಂದು ಕಂಪ್ಲೀಟ್ ಆಗಿಲ್ಲ. ಸೊ ಪಾರ್ಟ್ ಟೈಮ್ ಮಾಡ್ತೀನಿ ಅಂದರೆ ರೋಡು ಹಂಗಿರಬೇಕು, ಪ್ಲೇಸು ಹಂಗಿರಬೇಕು, ಆಗ ಆರಾಮಾಗಿ ನೀವು ಅರ್ನಿಂಗ್ಸ್ ಮಾಡ್ಬೋದು. ಈ ಥರ ಎಲ್ಲ ಏರಿಯಾ ಸಿಕ್ಕರೆ ಮಾತ್ರ ತುಂಬ ಕಷ್ಟ. Nine one zero, thank you. So ಒಂದು ಸತಿ ಡೆಲಿವರಿ ಕೊಟ್ಟಾದಮೇಲೆ ಡೆಲಿವರಿ ಕಂಪ್ಲೀಟ್ ಕೊಟ್ಟರೆ ಆಯಿತು. ಅಲ್ಲಿ ನಮಗೆ ಬಂದಿದ್ದು total forty two rupees. Okay, go to home page. One point twenty four hours ಆನ್ಲೈನಲ್ಲಿದ್ದೀನಿ. So ಅಲ್ಲಿ ನನಗೆ ಸಿಕ್ಕಿದ್ದು ಸೆವೆಂಟಿ ರುಪೀಸ್ ಓನ್ಲಿ. ಇನ್ನೊಂದು ಆರ್ಡ್ರ್ ಬಂದಿದೆ. ಸೊ ಇಲ್ಲಿಗೆ ರೀಚ್ ಆಗಿದ್ದೀವಿ. ಸೊ ಮಳೆ ಬೇರೆ ಬರೋಂಗಿದೆ. ಇಲ್ಲಿಂದ ಒಂದೊಂದು ಆರ್ಡ್ರ್ ತಗೊಂಡು ಒಂದು ಕೊಟ್ಟು ಬರೋಣ.
Order getting ready. So ಇದು ಕಸ್ಟಮರ್ ಲೊಕೇಶನ್ಗೆ ರೀಚ್ ಆಗಿದ್ದೀನಿ. ಸೊ ಸದ್ಯಕ್ಕೆ ಇಲ್ಲೋಗಿ ಕೊಡಬೇಕು. ಒಂದು ಸೆಕೆಂಡ್ ನೋಡ್ಕೊಳ್ಳೋಣ ಇದೇನಾ ಪ್ಲೇಸು ಅಂತ. ಓಕೆ, ಎಸ್ ಕೆ ವಿಗೆ ಹ್ಯಾಂಗಿಂಗ್ ಗಾರ್ಡನ್ಸ್ ಅಡ್ರೆಸ್ ಸರಿ ಇದೆ. ಬ್ಲಾಕ್ ಫೋರ್ಟೀನ್ ಬಾರ್ ತ್ರೀ ಸಿಯಾ ಸಿ ತ್ರೀ ಒನ್ ತ್ರೀ. ಮುಂಚೆ ಎಲ್ಲ ನೋಟ್ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊತಾಯಿದ್ರು, ಬಟ್ ಈಗ ಏನಾಗ್ಬಿಟ್ಟಿದೆ ಅಂದರೆ ಸೆಕ್ಯೂರಿಟಿ ಗಾರ್ಡ್ ಕೈಲಿ ಒಂದು ಮೊಬೈಲ್ ಇದೆ, ಅದರಲ್ಲೇ ಒಂದು ಅಪ್ಲಿಕೇಶನ್ ಇದೆ, ಅದು ತ್ರೂನೇ ಎಲ್ಲವರು ಎಂಟ್ರಿ ಮಾಡ್ಕೊತಾರೆ. ಸೊ ಇದೊಂದು ಕಸ್ಟಮರ್ದೊಂದು ತಲುಪ್ಸೋಣ. Three one three. ಅರ್ಧ ಟೈಮು ಟ್ರಾಫಿಕಲ್ಲಿ ಹೋದರೆ ಇನ್ನೊಂದೊಂದು ಅರ್ಧ ಟೈಮು ಈ ಥರ ಲಿಫ್ಟಲ್ಲಿ ಅಲ್ಲಿ ಇಲ್ಲಿ ಕೊಟ್ಟು ಬರೋಕ್ಕೆ ಹೋಗುತ್ತೆ. Three one three
Your destination is on the left.
Swiggy. Okay, delivery completed. So delivery ಕೊಟ್ಟರೆ ಎಷ್ಟು ಅಮೌಂಟ್ ಬರುತ್ತೆ? ಮೂವತ್ತೈದು ರೂಪಾಯಿ ಸಿಕ್ತು ಗುರು. ಇನ್ನೊಂದು ಯಾವುದೋ ಫೋರ್ತ್ ಆರ್ಡ್ರ್ ಸಿಕ್ಕಿದೆ. ಸೊ ಇದು ನೋಡಿದ್ರೆ ಹೆಚ್ಚು ಕಮ್ಮಿ ಒಂದು ಐದಾರು ಕಿಲೋಮೀಟ್ರ್ ಇದ್ದಂಗಿದೆ. ಸೊ ಎಲ್ಲೆಲ್ಲಿಂದೆಲ್ಲ ಫುಡ್ ಬರುತ್ತೆ ಗುರು. By six seven zero one six seven zero one complete. So ಇವಾಗ ಫುಡ್ಡು ಪಿಕಪ್ ಮಾಡಾಯಿತು. ಫೈವ್ ಪಾಯಿಂಟ್ ಒನ್ ಕಿಲೋಮೀಟ್ರ್ ಇದೆ ಗುರು.
Heist Road, then turn right.
ಅಲ್ಲಿಗೆ ರೀಚ್ ಆದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.